Praise the Lord. ಈ ಸಮಯದಲ್ಲಿ ಮೂರನೆಯ ಮುದ್ರೆಯ ವಿಷಯದಲ್ಲಿ ನಾವು ಮಾತನಾಡೋಣ. ಈ ಮೂರನೇ ಮುದ್ರೆ ಕರ್ತನ ಭೋಜನದ ವಿಷಯದಲ್ಲಿ ತಿಳಿಸಲ್ಪಡುತ್ತೆ. ಎರಡು ಮುದ್ರೆಗಳಲ್ಲಿ ಮೊದಲನೆಯ ಮುದ್ರೆ ಶರೀರದ ಮೇಲೆ ಹಾಕಲ್ಪಡುತ್ತೆ, ಎರಡನೆಯ ಮುದ್ರೆ ಆತ್ಮದ ಮೇಲೆ ಹಾಕಲ್ಪಡ್ತದೆ, ಮೂರನೆಯ ಮುದ್ರೆ ಪ್ರಾಣದ ಮೇಲೆ ಹಾಕಲ್ಪಡ್ತದೆ. ಅದೇ ಕರ್ತನ ಭೋಜನ. ಯೋಹಾನನು ಬರೆದ ಸುವಾರ್ತೆ ಆರನೇ ಅಧ್ಯಾಯ ಐವತ್ತ್ ಮೂರರಿಂದ ಐವತ್ತ ನಾಲ್ಕನೆಯ ವಾಕ್ಯ ಹೇಳಲ್ಪಡ್ತದೆ. ನಿಮಗೆ ನಿಜ ನಿಜವಾಗಿ ಹೇಳ್ತೇನೆ, ನೀವು ಮನುಷ್ಯ ಕುಮಾರನ ಮಾಂಸವನ್ನ ತಿನ್ನದೆ ಅವನ ರಕ್ತವನ್ನ ಕುಡಿಯದೆ ಹೋದರೆ ನಿಮ್ಮೊಳಗೆ ಜೀವವಿಲ್ಲ. ನನ್ನ ಮಾಂಸವನ್ನ ತಿಂದು ನನ್ನ ರಕ್ತವನ್ನ ಕುಡಿಯುವವನು ನಿತ್ಯ ಜೀವವನ್ನ ಹೊಂದಿದ್ದಾನೆ ಮತ್ತು ನಾನು ಅವನನ್ನ ಕಡೆಯ ದಿವಸದಲ್ಲಿ ಎಬ್ಬಿಸುವೆನು. Praise the Lord. ಈ ಕರ್ತನ ಭೋಜನವನ್ನ ನಾವು ತೆಗೆದುಕೊಳ್ಳುವುದರ ಮುಖಾಂತರ ನಾವು ಆತನ ಮಾಂಸವನ್ನ, ಆತನ ರಕ್ತವನ್ನ, ಮಾಂಸವನ್ನ ತಿಂದು ರಕ್ತವನ್ನ ಕುಡಿಯುವುದರ ಮುಖಾಂತರ ನಮ್ಮಲ್ಲಿ ನಿತ್ಯ ಜೀವವನ್ನ ದೇವರಿಡುವವನಾಗಿದ್ದಾನೆ. ನಮಗೆ ನಿತ್ಯ ಜೀವವನ್ನ ಕೊಟ್ಟು ನಮ್ಮನ್ನು ಆಶೀರ್ವದಿಸುವವನಾಗಿದ್ದಾನೆ. ನಮ್ಮಲ್ಲಿ ಜೀವ ಇರುತ್ತೆ, ನಾವು ಜೀವವನ್ನ ಹೊಂದ್ಕೊಳ್ತೇವೆ. ನಮಗೆ ಮರಣನೇ ಇಲ್ಲ, ನಮಗೆ ಸಾವೇ ಇಲ್ಲ. ಯೇಸು ಪುನರುತ್ಥಾನ ಆದ ಹಾಗೆ ಆ ನಾವು ಯೇಸು ಸ್ವಾಮಿಯೇ ಪ್ರತ್ಯಕ್ಷನಾಗುವಾಗ ನಾವು ಪುನರುತ್ಥಾನರಾಗ್ತೇವೆ. ಹಾಗಾಗಿ ಕರ್ತನ ಭೋಜನದಲ್ಲಿ ನಾವು ಪಾಲುಗಾರಿಕೆಯನ್ನ ತೆಗೆದುಕೊಳ್ಳುವಾಗಲ್ಲ ನಾವು ಜೀವವನ್ನ ಹೊಂದಿದವರಾಗಿದ್ದೇವೆ. ನಮ್ಮನ್ನ ಈ ಕರ್ತನ ಭೋಜನವನ್ನ ತೆಗೆದುಕೊಳ್ಳುವಂತ ಪ್ರತಿ ಒಬ್ಬರನ್ನ ದೇವರು ಯೇಸಪ್ಪ ಕಡೆಯ ದಿವಸದಲ್ಲಿ ಅವರನ್ನ ಎಬ್ಬಿಸುವವನಾಗಿದ್ದಾನೆ. ಜ್ಞಾನೋಕ್ತಿ ಒಂಬತ್ತನೇ ಅಧ್ಯಾಯ ನಾಲ್ಕರಿಂದ ಆರನೇ ವಾಕ್ಯ ಹೇಳಲ್ಪಡ್ತದೆ. ಆಕೆಯು ಬುದ್ಧಿಹೀನರಿಗೆ ಬನ್ನಿರಿ, ನಾನು ಬಡಿಸುವ ಆಹಾರವನ್ನ ಉಣ್ಣಿರಿ, ನಾನು ಬೆರೆಸುವ ದ್ರಾಕ್ಷರಸವನ್ನ ಕುಡಿಯಿರಿ, ಮೂಡರೆ ಮೂಢತನವನ್ನ ಬಿಟ್ಟು ಬಾಳಿರಿ, ವಿವೇಕ ಮಾರ್ಗದಲ್ಲಿ ನೆಟ್ಟಗೆ ನಡೆಯಿರಿ ಎಂದು ಪ್ರಬೋಧಿಸುತ್ತಾಳೆ. ಒಂದು ಸಭೆ ಯಾದವಳು, ಈ ಸಭೆ ಬಗ್ಗೆ ಹೇಳುವಂಥದ್ದಿಲ್ಲಿ ಸಭೆ ತನ್ನ ಜನರಿಗೆ, ತನ್ನ ಮಕ್ಕಳಿಗೆ ಅದು ಕ್ರಿಸ್ತನ ಶರೀರವೆಂಬ ಆಹಾರವನ್ನ ಕೊಡುವಂತದಾಗಿದೆ ಮತ್ತು ಆತನ ದ್ರಾಕ್ಷರಸವನ್ನ, ಆ ದ್ರಾಕ್ಷರಸವು ರಕ್ತವನ್ನ ಸೂಚಿಸುತ್ತೆ, ಆ ರಕ್ತವನ್ನ ಕೊಡುವಂತದಾಗಿದೆ. ಅದನ್ನ ತೆಗೆದುಕೊಳ್ಳುವಾಗ ಮೂಢತನದಿಂದ ನಾವು ಬಿಡುಗಡೆನ ಹೊಂದ್ಕೊಳ್ತೇವೆ. ವಿವೇಕ ಮಾರ್ಗದಲ್ಲಿ ನೆಟ್ಟಗೆ ನಡೀತೇವೆ. ನಮ್ಗೆ ವಿಶೇಷವಾದಂತ ವಿವೇಕ ನಮ್ಗೆ ಸಿಗುತ್ತೆ. ಆ ವಿವೇಕದಿಂದ ಒಂದು ಸಾಕ್ಷಿಯ ಜೀವಿತದಲ್ಲಿ ನಾವು ನಡೆಯುವವರಾಗಿರ್ತೇವೆ. Praise the Lord. ಯೋಹಾನನು ಬರೆದ ಸುವಾರ್ತೆಯಲ್ಲಿ ಆರನೇ ಅಧ್ಯಾಯ ಮೂವತ್ತೊಂಬತ್ತು ನಲವತ್ತು ಹೇಳಲ್ಪಡ್ತದೆ, ನನಗೆ ಕೊಟ್ಟವರಲ್ಲಿ ಒಬ್ಬನಾದರೂ ನಾನು ಕಡೆಗೊಳಿಸದೆ ಅವನನ್ನ ಕಡೆ ದಿವಸದಲ್ಲಿ ಎಬ್ಬಿಸಬೇಕೆಂಬುದೇ ಮಗನನ್ನು ನೋಡಿ ಆತನನ್ನ ನಂಬುವ ಪ್ರತಿಯೊಬ್ಬನಿಗೆ ನಿತ್ಯ ಜೀವವನ್ನ ಸಿಗಬೇಕೆಂಬುದೇ ನನ್ನ ತಂದೆಯ ಚಿತ್ತವಾಗಿದೆ, ಮತ್ತು ನಾನು ಕಡೆ ದಿನದಲ್ಲಿ ಅವನನ್ನು ಎಬ್ಬಿಸುವೆನು. ಈ ವಾಕ್ಯ ಹೇಳಲ್ಪಡ್ತದೆ, ನನಗೆ ಕೊಟ್ಟವರಲ್ಲಿ ಒಬ್ಬನು ಅಂದ್ರೆ ದೀಕ್ಷಾ ಸ್ನಾನ ತೆಗೆದುಕೊಂಡು ಪರಿಶುದ್ಧಾತ್ಮನ ಅಗ್ನಿಯ ಅಭಿಷೇಕದಲ್ಲಿ ಸ್ನಾನ ಮಾಡಿ ಅನ್ಯ ಭಾಷೆಯನ್ನ ಹೆಚ್ಚಾಗಿ ಮಾತನಾಡುವವರಾದ ನಾವುಗಳು ಕರ್ತನ ಭೋಜನವನ್ನ ತೆಗೆದುಕೊಳ್ಳುವಾಗ ನಾವು ಕೆಡಿಸಲ್ಪಡುವುದಿಲ್ಲ. ಹಲ್ಲೆಲೂಯ. ಈ ವಾಕ್ಯ ಹೇಳಲ್ಪಡ್ತದೆ, ಒಬ್ಬನು ನಾನು ಕಡೆಗೊಳಿಸದೆ ಅಂದ್ರೆ ಅವನು ಕೆಡಿಸಲ್ಪಡುವುದಿಲ್ಲ, ಅವನನ್ನ ಕಡೆ ದಿವಸದಲ್ಲಿ ಎಬ್ಬಿಸಬೇಕೆಂಬುದೇ ದೇವರ ಚಿತ್ತವಾಗಿದೆ. ಆದರೆ ಪ್ರತಿಯೊಬ್ಬನು ಯೇಸು ಸ್ವಾಮಿಯನ್ನ ನಂಬಿ ಈ ಕರ್ತನ ಭೋಜನವನ್ನ ತೆಗೆದುಕೊಳ್ಳುವುದರ ಮುಖಾಂತರ ಕಡೆಯ ದಿನದಲ್ಲಿ ದೇವರು ಅವನನ್ನ ಎಬ್ಬಿಸ್ತಾನೆ. ಕೀರ್ತನೆ ಇಪ್ಪತ್ತೆರಡು ಇಪ್ಪತ್ತಾರನೇ ವಾಕ್ಯ ಹೇಳಲ್ಪಡ್ತದೆ, ದೀನರು ಉಂಡು ತೃಪ್ತರಾಗುವರು, ಯೆಹೋವನ ಭಕ್ತರೆಲ್ಲರೂ ಆತನನ್ನ ಕೊಂಡಾಡುವರು. ನಿಮ್ಮ ಅಂತರಾತ್ಮವು ಯಾವಾಗಲೂ ಚೈತನ್ಯವುಳ್ಳದಾಗಿರಲಿ. ದೀನರು ಉಂಡು ತೃಪ್ತರಾಗುವರು. ಯೇಸು ಸ್ವಾಮಿಯ ರಕ್ತದಲ್ಲಿ ತೊಳೆಯಲ್ಪಟ್ಟವರು ದೀನರಾಗಿರ್ತಾರೆ, ಅಂದ್ರೆ ನೀತಿವಂತರಾಗಿರ್ತಾರೆ. ಅವರು ದೇವರ ವಾಕ್ಯವನ್ನ ತಿನ್ನುವುದ್ರ ಮುಖಾಂತರ, ಅಂದ್ರೆ ಕರ್ತನ ಭೋಜನವನ್ನ ಮತ್ತು ಆತನ ಪರಿಶುದ್ಧ ರಕ್ತವನ್ನ, ಆ ಆತನ ಮಾಂಸವನ್ನ ತಿಂದು ಕುಡಿಯುವುದರ ಮುಖಾಂತರ ಆತನನ್ನು ನಾವು ಕೊಂಡಾಡುವವರಾಗಿರ್ತೇವೆ. ನಮ್ಮ ಅಂತರಾತ್ಮ ಯಾವಾಗಲೂ ಚೈತನ್ಯದಲ್ಲಿರುತ್ತೆ. ಕರ್ತನ ಭೋಜನ ಮೂರನೆಯ ಮುದ್ರೆಯನ್ನ ಸೂಚಿಸಲ್ಪಡುತ್ತೆ. ನಾವು ಕಡೆ ದಿನದಲ್ಲಿ ಬದುಕುವವರಾಗಿರ್ತೇವೆ. ಯೇಸು ಸ್ವಾಮಿ ನಮ್ಮನ್ನ ಎಬ್ಬಿಸುವವನಾಗಿರ್ತಾನೆ. ಯಾರ ಆತ್ಮದಲ್ಲಿ, ಪ್ರಾಣದಲ್ಲಿ, ಶರೀರದಲ್ಲಿ ಕರ್ತನ ಭೋಜನ ಇರುತ್ತೋ, ಕರ್ತನ ಬರುವಿಕೆಯಲ್ಲಿ ವಿಮೋಚನೆ ಸಿಗುವಂತ ಸಮಯದಲ್ಲಿ ಮುದ್ರೆಗಳು ಹೊಡೆಯಲ್ಪಡುತ್ತೆ. ಆಗ ನಮ್ಮ ಶರೀರದ ಮೇಲೆ ಹಾಕಲ್ಪಟ್ಟಂತ ಮುದ್ರೆ ಹೊಡೆಯುವಾಗ ನಮ್ಮ ಶರೀರ ರೂಪಾಂತರ ಶರೀರ, ಮಹಿಮೆಯ ಶರೀರ, ಕ್ರಿಸ್ತನ ಶರೀರವನ್ನ, ಅಮರತ್ವವನ್ನ ಹಲವು ಧರಿಸಿಕೊಳ್ಳುವಂತದಾಗಿದೆ. ಎರಡನೇದಾಗಿ ಆತ್ಮದ ಮೇಲೆ ಹಾಕಿರುವಂತ ಮುದ್ರೆ ಅದು ಹೊಡೆಯಲ್ಪಟ್ಟು ಆತ್ಮದ ಕಣ್ಣು, ಆತ್ಮದ ಬಾಯಿ, ಆತ್ಮದ ಕಿವಿ ತೆರೆಯಲ್ಪಟ್ಟು ನಾವು ದೇವರನ್ನ ನೋಡುವವರಾಗಿರ್ತೇವೆ. ತುತ್ತೂರಿ ಶಬ್ದಗಳನ್ನ ಊದುವಾಗ ನಮ್ಮ ಮೇಲೆ ಮುದ್ರೆಗಳು ಹೊಡೆಯಲ್ಪಡುತ್ತೆ. ಆಗ ನಮ್ಮ ಆತ್ಮದ ಕಣ್ಣು ತೆರೆಯಲ್ಪಡ್ತದೆ. ನಾವು ಸಭೆಯಲ್ಲಿ ತೆಗೆದುಕೊಳ್ಳುವಂತ ಕರ್ತನ ಭೋಜನವು ನಮ್ಮ ಪ್ರಾಣದಲ್ಲಿರುತ್ತೆ. ಆ ಪ್ರಾಣದ ಮೇಲೆ ಮುದ್ರೆ ಹೊಡೆಯಲ್ಪಟ್ಟಾಗ ಆ ರಕ್ತವು, ಹಲ್ಲೆಲೂಯಾ, ಆ ಮಾಂಸವು ನಮ್ಮನ್ನ ರೂಪಾಂತರ ಪಡಿಸುವಂತದಾಗಿದೆ. ಹಾಗಾಗಿ ಹೊಸ ನೂತನ ಆತ್ಮ, ನೂತನ ಮಹಿಮೆಯ ಶರೀರವನ್ನ ಯೇಸು ಕ್ರಿಸ್ತನ ರಕ್ತ, ಯೇಸು ಕ್ರಿಸ್ತನ ಮಾಂಸ ಕೊಟ್ಟು ನಮ್ಮನ್ನ ಕಡೆಯ ದಿನದಲ್ಲಿ ಆತನು ಎಬ್ಬಿಸುವವನಾಗಿದ್ದಾನೆ. ಮತ್ತಾಯನು ಬರೆದ ಸುವಾರ್ತೆ ಇಪ್ಪತ್ತಾರನೇ ಅಧ್ಯಾಯದಲ್ಲಿ ಇಪ್ಪತ್ತ ಏಳನೇ ವಾಕ್ಯ, ಆಮೇಲೆ ಪಾತ್ರೆಯನ್ನ ತೆಗೆದುಕೊಂಡು ಸ್ತೋತ್ರ ಮಾಡಿ ಅವರಿಗೆ ಕೊಟ್ಟು, ಇದರಲ್ಲಿ ಇರುವುದನ್ನ ಎಲ್ಲಾರು ಕುಡಿಯಿರಿ, ಇದು ನನ್ನ ರಕ್ತ, ಪಾಪಗಳ ಕ್ಷಮಾಪಣೆಗಾಗಿ ಬಹು ಜನರಿಗೋಸ್ಕರ ಸುರಿಸಲ್ಪಡುವಂತ ರಕ್ತ. ಈ ವಾಕ್ಯದಲ್ಲಿ ನಾವು ನೋಡುವಾಗ ಈ ರಕ್ತವನ್ನ ಸಭೆಯಲ್ಲಿರುವಂತ, ರಕ್ಷಣೆ ಹೊಂದ್ಕೊಂಡಿರುವಂತ, ಅನ್ಯ ಭಾಷೆ ಮಾತನಾಡುವಂತ ಪ್ರತಿಯೊಬ್ಬರು ಈ ರಕ್ತವನ್ನ ಕುಡಿಬೇಕಾಗಿದೆ. ಯೇಸಪ್ಪನ ರಕ್ತವನ್ನ ಕುಡಿಬೇಕು. ಕುಡಿಯುವಾಗ ನಮ್ಮ ನಮ್ಮಲ್ಲಿರುವಂತ ಸಕಲ ವಿಧವಾದಂಥ ಪಾಪಗಳನ್ನ ಕ್ಷಮಿಸಿ, ನಮ್ಮನ್ನ ಪರಿಶುದ್ಧಪಡಿಸಿ, ನಮ್ಮನ್ನ ನೀತಿವಂತರನ್ನಾಗಿ ಮಾಡಿ ನಮ್ಮನ್ನ ಆಶೀರ್ವದಿಸುವಂತ ರಕ್ತವಾಗಿರುತ್ತೆ. ಎಫೆಸ ಒಂದನೇ ಅಧ್ಯಾಯ ಏಳನೆಯ ವಾಕ್ಯ, ಈತನು ನಮಗೋಸ್ಕರ ತನ್ನ ರಕ್ತವನ್ನ ಸುರಿಸಿದರಿಂದ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. ಯೇಸು ಸ್ವಾಮಿಯ ರಕ್ತ ನಮಗೋಸ್ಕರ ಸುರಿಸಲ್ಪಡುವುದರಿಂದ ನಮ್ಮ ಎಲ್ಲರ ಸಭೆಯಲ್ಲಿರುವಂತ ಕರ್ತನ ಭೋಜನವನ್ನ ತೆಗೆದುಕೊಳ್ಳುವಂತ, ಆ ಕರ್ತನ ಭೋಜನವಾಗಿರುವಂತ ಯೇಸು ಸ್ವಾಮಿಯ ಮಾಂಸವನ್ನ, ಆತನ ರಕ್ತವನ್ನ ಆ ಭುಜಿಸಿ ಈ ರಕ್ತವನ್ನ ಕುಡಿಯುವುದರ ಮುಖಾಂತರ ನಮ್ಮ ಎಲ್ಲರ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಗುತ್ತೆ. ಹಾಗಾಗಿನೇ ಮೊದಲೇ ವಾಕ್ಯವನ್ನ ಹೇಳಿದೆ, ಎಫೆಸ ನಾಲ್ಕು ಮೂವತ್ತರಲ್ಲಿ, ದೇವರ ಪವಿತ್ರಾತ್ಮನನ್ನ ದುಃಖಪಡಿಸಬೇಡಿ, ಆತನಲ್ಲಿಯೇ ವಿಮೋಚನೆಯ ದಿನಕ್ಕಾಗಿ ಮುದ್ರೆ ಹೊಂದಿದಿರಲ್ಲ. ವಿಮೋಚನೆಯ ದಿನಕ್ಕಾಗಿ, ಬಿಡುಗಡೆಯ ದಿನಕ್ಕಾಗಿ ನಾಮೆಲ್ಲರ ಮೇಲೆ ಆತ್ಮ ಪ್ರಾಣ ಶರೀರದ ಮೇಲೆಲ್ಲ ಮುದ್ರೆ ಹಾಕಲ್ಪಟ್ಟಿರುತ್ತೆ. ಯಾವಾಗ ದೇವರು ಬಂದು ನಮಗೆ ವಿಮೋಚನೆ ಕೊಡುವಾಗ ಆ ಮುದ್ರೆಗಳು ಪಡೆಯಲ್ಪಟ್ಟು ನಮ್ಮ ಆತ್ಮ, ನಮ್ಮ ಪ್ರಾಣ, ನಮ್ಮ ಶರೀರ ಕ್ರಿಸ್ತನಲ್ಲಿ ಜೀವಿಸುವಂತದ್ದಾಗಿರುತ್ತೆ. ಮಹಿಮೆಯ ಶರೀರವನ್ನ, ರೂಪಾಂತರ ಶರೀರವನ್ನ ನಾವು ಹೊಂದಿಕೊಂಡು ಆತನ ರಾಜ್ಯಭಾರದಲ್ಲಿ ಸಾವಿರಾರು ವರ್ಷಗಳ ಕಾಲ ಆತನೊಂದಿಗೆ ಅಳಿಯದ ರಾಜ್ಯದಲ್ಲಿ, ನಿತ್ಯ ರಾಜ್ಯದಲ್ಲಿ ನಾವು ಪ್ರವೇಶಿಸುವವರಾಗಿರ್ತೇವೆ. ಇದೇ ಮೂರು ಮುದ್ರೆಗಳ ವಿಷಯದಲ್ಲಿ ದೇವರಾತ್ಮನು ನಮಗೆ ಈ ದಿನದಲ್ಲಿ ತಿಳಿಸಿದೆ. ಒಂದು ಥೆಸಲೋನಿಕ ಐದು ಇಪ್ಪತ್ಮೂರು ಹೇಳಲ್ಪಡ್ತದೆ, ಶಾಂತಿದಾಯಕನಾದ ದೇವರು ತಾನೇ ನಿಮ್ಮನ್ನ ಪರಿಪೂರ್ಣವಾಗಿ ಪವಿತ್ರ ಮಾಡಲಿ. ಯೇಸು ಸ್ವಾಮಿ ಪ್ರತ್ಯಕ್ಷನಾಗುವಾಗ ನಮ್ಮೆಲ್ಲರ ಆತ್ಮ, ನಮ್ಮೆಲ್ಲರ ಪ್ರಾಣ, ನಮ್ಮೆಲ್ಲರ ಶರೀರ ದೋಷವಿಲ್ಲದೆ ಸಂಪೂರ್ಣವಾಗಿ ಪರಿಶುದ್ಧವಾಗಿ ದೇವರಿಗೆ ಕಾಣಲ್ಪಡಬೇಕಂತೆ. ಹಾಗಾಗಿ ಅದು ಪರಿಶುದ್ಧವಾಗಿ ನಮ್ಮ ಆತ್ಮ, ನಮ್ಮ ಪ್ರಾಣ, ನಮ್ಮ ಶರೀರ ಪರಿಶುದ್ಧವಾಗಿ ಕಾಣಲ್ಪಡಬೇಕು ಅನ್ನೋದಾದ್ರೆ ನಾವು ಯೇಸು ಕ್ರಿಸ್ತನ ರಕ್ತದಲ್ಲಿ ನಾವು ತೊಳೆಯಲ್ಪಡಬೇಕು, ಆ ಶರೀರವನ್ನ ಕಾಪಾಡ್ಕೊಳ್ಬೇಕು. ನಂತರ ಬೆಂಕಿಯ ಸ್ಥಾನವನ್ನ ನಾವು ಹೊಂದ್ಕೊಂಡು ಅನ್ಯ ಭಾಷೆಯಲ್ಲಿ ಮಾತನಾಡುವಾಗ ನಮ್ಮ ಆತ್ಮ ಕಾಪಾಡಲ್ಪಡುತ್ತೆ. Praise Lord. ವಾಕ್ಯ ಹೇಳ್ತದೆ, ನೀನ್ ನೀರಿನಿಂದಲೂ ಆತ್ಮದಿಂದಲೂ ಹುಟ್ಟದಿದ್ದರೆ ದೇವರ ರಾಜ್ಯಕ್ಕೆ ನೀನು ಪ್ರವೇಶಿಸಲಾರೆ. ನೀರಿನಿಂದ ಹುಟ್ಟಿರ್ತೇವೆ, ಮುಳುಗಿ ದೀಕ್ಷಾ ಸ್ಥಾನವನ್ನ ಹೊಂದ್ಕೊಂಡಿರ್ತೇವೆ, ಆದ್ರೆ ಆತ್ಮದಿಂದ ಹುಟ್ಟೋದೇ ಬೆಂಕಿಯ ಸ್ಥಾನ, ಎರಡನೆಯ ಸ್ಥಾನ. ಇದು ಅನ್ಯ ಭಾಷೆ ಮಾತನಾಡುವಂತ ಒಂದು ಅಭಿಷೇಕ. ಅನ್ಯ ಭಾಷೆ ಮಾತನಾಡುವಾಗ ಅವನು ಬೆಂಕಿಯ ಸ್ಥಾನವನ್ನ ಮಾಡಿಕೊಳ್ಳುವವನಾಗಿರ್ತಾನೆ. ಯಾರೆಲ್ಲ ಅನ್ಯ ಭಾಷೆಯನ್ನ ಹೆಚ್ಚಾಗಿ ಮಾತನಾಡ್ತಾ ಇರ್ತಾರೋ ಅವರು ಬೆಂಕಿಯಿಂದ ಆವರಿಸಲ್ಪಡ್ತಾರೆ, ಬೆಂಕಿಯಿಂದ ತುಂಬಲ್ಪಡ್ತಾರೆ, ಬೆಂಕಿಯ ಸ್ಥಾನವನ್ನ ಅವರು ಹೊಂದ್ಕೊಳ್ತಾರೆ. ಅವರ ಶರೀರದಲ್ಲಿರುವಂತ ಎಲ್ಲಾ ಪಾಪಗಳು, ಪಾಪದ ಕ್ರಿಯೆಗಳು ಆ ಬೆಂಕಿ ಬೀಳುವಾಗ ಆ ಪಾಪಗಳೆಲ್ಲ ಸುಟ್ಟು ನಾಶವಾಗಿ ಆ ಶರೀರವನ್ನ ಕ್ರಿಸ್ತನ ಆಲಯವಾಗಿ, ದೇವರ ಆಲಯವಾಗಿ ಮಾರ್ಪಡಿಸುವುದಕ್ಕೆ ಇರುವಂತದೇ ಬೆಂಕಿಯ ಸ್ಥಾನ. ಅಂದ್ರೆ ಅನ್ಯ ಭಾಷೆ. ಅನ್ಯ ಭಾಷೆ ಮಾತನಾಡುವವನು ತನ್ನಲ್ಲಿ ಭಕ್ತಿ ವೃದ್ಧಿಯನ್ನು ಉಂಟು ಮಾಡಿಕೊಳ್ತಾನೆ. ಅವನ ಅನ್ಯ ಭಾಷೆ ಮಾತನಾಡುವಾಗ ಅವನ ಶರೀರ ರೂಪಾಂತರಗೊಳ್ಳುತ್ತೆ, ಅವನ ಶರೀರ ಕ್ರಿಸ್ತನ ಆಲಯವಾಗಿ ಮಾರ್ಪಡುತ್ತೆ, ದೇವರು ತಂಗುವಂತ ಒಂದು ಗರ್ಭಗುಡಿಯಾಗುತ್ತೆ. ಹಾಗಾಗಿ ಅದು ಅನ್ಯ ಭಾಷೆ ಮಾತನಾಡುವಂತ ಪ್ರತಿಯೊಬ್ಬನು ತನ್ನ ಶರೀರವನ್ನ ಶುದ್ಧಿ ಮಾಡ್ಕೊಳ್ತಾನೆ, ತನ್ನಲ್ಲಿ ಭಕ್ತಿ ವೃದ್ಧಿಯನ್ನು ಉಂಟು ಮಾಡ್ಕೊಳ್ತಾನೆ, ನೀತಿವಂತನಾಗ್ತಾನೆ, ಪಾಪದ ಅರಿವು ಅವನು ಬರುತ್ತೆ. ಪಾಪವನ್ನ ಮಾಡದ ಹಾಗೆ ತನ್ನ ಶರೀರವನ್ನ ಕ್ರಿಸ್ತನಿಗಾಗಿ ಪರಿಶುದ್ಧವಾಗಿ ಅದನ್ನ ಕಾಪಾಡಿಕೊಳ್ತಾನೆ. ಇದೇ ನಮ್ಮ ಪ್ರಾಣದ ಮೇಲಿರುವಂತ ಮೂರನೆಯ ಮುದ್ರೆ. ಆತ್ಮ, ಪ್ರಾಣ, ಶರೀರಕ್ಕೆ ಮೂರಕ್ಕೂ ಮುದ್ರೆಗಳು ಹಾಕಲ್ಪಟ್ಟಿರುತ್ತೆ. ಯೇಸು ಸ್ವಾಮಿ ಪ್ರತ್ಯಕ್ಷ ದಿನದಲ್ಲಿ ನಮ್ಮ ಆತ್ಮ, ನಮ್ಮ ಪ್ರಾಣ, ಶರೀರ ಮೂರುನು ಪರಿಶುದ್ಧವಾಗಿರ್ಬೇಕು. ದೇವರು ನೋಡ್ತಾನೆ ನಮ್ಮ ಆತ್ಮ, ನಮ್ಮ ಪ್ರಾಣ, ಶರೀರ ಪರಿಶುದ್ಧವಾಗಿರುವಾಗ ಆತನು ನಮ್ಮನ್ನ ಎಬ್ಬಿಸ್ತಾನೆ. ನಾವು ಪ್ರಾರ್ಥನೆ ಮಾಡೋಣ ಈ ಸಮಯದಲ್ಲಿ. ದೇವರೇ, ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವ ಪರಲೋಕದ ಪರಮ ತಂದೆ ಯೇಸು ಕ್ರಿಸ್ತನ ಮಧುರ ನಾಮದಲ್ಲಿ ನಾ ಬರ್ತೇನೆ. ಈ ಒಂದು ಸಮಯದಲ್ಲಿ ಅಪ್ಪ, ಮುದ್ರೆಗಳ ವಿಷಯದಲ್ಲಿ ಆ ರಹಸ್ಯವನ್ನ ಮಾತಾಡಿದ್ಯಾ. ಆತ್ಮ ಪ್ರಾಣ ಶರೀರದ ಮೇಲೆ ಹಾಕಿರುವಂತ ಮುದ್ರೆಗಳು ಅಲ್ಲಲ್ಲಿಯ ದೇವರ ಆತ್ಮನೇ ನಮಗೆ ತಿಳಿಸಿಕೊಟ್ಟದಕ್ಕಾಗಿ ಸ್ತೋತ್ರ. ಅವನ ದೀಕ್ಷಾಸ್ನಾನ ತೆಗೆದುಕೊಳ್ಳುವಾಗ ಅವನ ಶರೀರದ ಮೇಲೆ ಅಲ್ಲಿ ಮುದ್ರೆ ಹಾಕಲ್ಪಡುತ್ತೆ. ಒಬ್ಬನು ಅನ್ಯ ಭಾಷೆಯ ಮಾತನಾಡುವಾಗ ಬೆಂಕಿಯ ಸ್ಥಾನವೆಂಬ ಎರಡನೇ ಮುದ್ರೆಯನ್ನ ತನ್ನ ಆತ್ಮದ ಮೇಲೆ ಅದು ಹಾಕಲ್ಪಡುತ್ತೆ. ಮೂರನೇದಾಗಿ ಕರ್ತನ ಭೋಜನವನ್ನ ತೆಗೆದುಕೊಳ್ಳುವುದರ ಮುಖಾಂತರ ಪ್ರಾಣದ ಮೇಲೆ ಒಂದು ಮುದ್ರೆ ಹಾಕಲ್ಪಡುತ್ತದೆ. ಈ ಮೂರು ಮುದ್ರೆಗಳು ಆತನ ಪ್ರತ್ಯಕ್ಷತ ದಿನದಲ್ಲಿ ದೇವರು ನಮ್ಮನ್ನ ಸಂಧಿಸಲು ಬರುವಾಗ ನಮಗೆ ಮುದ್ರೆಗಳು ಒಡೆಯಲ್ಪಟ್ಟು ನಮಗೆ ವಿಮೋಚನೆಗಳಾಗುತ್ತೆ. ಹಾಗೇನೆ ಆತನು ನಮ್ಮನ್ನ ಆತನ ರಾಜ್ಯಕ್ಕೆ ಕರೆದುಕೊಂಡು ಹೋಗುವನಾಗಿದ್ದಾನೆ. ಇದೇ ಮೂರು ಮುದ್ರೆಗಳ ವಿಷಯದಲ್ಲಿ ಇವತ್ತು ದೇವರು ಹೇಳಿರುವಂತ ಒಂದು ರಹಸ್ಯ, ಈ ಒಂದು ಆಳ ಸತ್ಯವನ್ನ ದೇವರೇ ನಮಗೆ ತಿಳಿಸ್ಕೊಟ್ಟದಕ್ಕಾಗಿ ಸ್ತೋತ್ರ. ಇದು ಕೇಳಂತ ಕೇಳುವಂತ ಪ್ರತಿಯೊಬ್ಬರನ್ನ ಆಶೀರ್ವದಿಸು ಅಪ್ಪ. ಈ ಸಮಯದಲ್ಲಿ ದೇವರ ಮಹಿಮೆ ಎಲ್ಲರ ಮೇಲೆ ಇಳಿಯಲಿ, ಎಲ್ಲರ ಮೇಲೆ ಮುದ್ರೆ ಹಾಕಲ್ಪಟ್ಟಿರಲಿ. ದೇವರೇ, ಎಲ್ಲರೂ ಪರಿಶುದ್ಧಾತ್ಮದಿಂದ ತುಂಬಲ್ಪಟ್ಟು ಅನ್ಯ ಭಾಷೆ ಮಾತನಾಡಲಿ, ಅಗ್ನಿಯ ಸ್ಥಾನ, ಬೆಂಕಿಯ ಸ್ಥಾನವನ್ನು ಅವರು ಹೊಂದಿಕೊಳ್ಳಲಿ. ಹೊಂದದೇ ಇರೋರು, ಹೊಂದಿಕೊಂಡಿರೋರು ಅದನ್ನ ಯಾವಾಗಲೂ ಜೋಪಾನವಾಗಿ ಇಟ್ಟು ಕಾಪಾಡಿಕೊಳ್ಳಲಿ. ದೇವರ ವಾಕ್ಯ ಹೇಳಲ್ಪಡ್ತದೆ, ಪರಿಶುದ್ಧ ಆತ್ಮನನ್ನ ನೀನು ನಂದಿಸಬೇಡ. ದೇವ ಸೇವಕರುಗಳು ನಿನ್ನ ತಲೆ ಮೇಲೆ ಕೈ ಇಟ್ಟು ಪ್ರಾರ್ಥಿಸುವಾಗ ನೀನು ಹೊಂದ್ಕೊಂಡಿರುವಂತ ಅನ್ಯ ಭಾಷೆಯ ವರವನ್ನ ನಿನ್ನ ಅಲಕ್ಷ್ಯ ಮಾಡಬೇಡ. ಇನ್ನೊಂದು ಕಡೆ ಹೇಳಲ್ಪಟ್ಟಿದೆ, ಆ ಅಭಿಷೇಕವನ್ನ, ಆ ವರವನ್ನ, ಆ ಒಂದು ಬೆಂಕಿಯನ್ನ, ಪರಿಶುದ್ಧಾತ್ಮನ ಅಗ್ನಿಯನ್ನ ನೀನು ಪ್ರಜ್ವಲಿಸುವಂತೆ ಮಾಡು. ಹಲ್ಲೆಲೂಯಾ, ಸ್ತೋತ್ರ. ಇನ್ನೊಂದು ಕಡೆ ವಾಕ್ಯ ಹೇಳಿದೆ ಎಫೆಸ ನಾಲ್ಕು ಮೂವತ್ತರಲ್ಲಿ, ಪವಿತ್ರಾತ್ಮನನ್ನ ದುಃಖ ಪಡಿಸಬೇಡಿ. ಯಾವಾಗ ಪರಿಶುದ್ಧಾತ್ಮನಿಗೆ ದುಃಖ ಆಗುತ್ತೆ ಅಂದ್ರೆ, ನಮಗೆ ಕೊಟ್ಟಿರುವಂತ ಅನ್ಯ ಭಾಷೆಯ ಬೆಂಕಿಯ ಭಾಷೆಯನ್ನ ನಾವು ಉಪಯೋಗಿಸದೆ ಹೋದ್ರೆ, ನಾವು ಅನ್ಯ ಭಾಷೆಯನ್ನ ಮಾತನಾಡದೆ ಹೋದ್ರೆ ಪರಿಶುದ್ಧ ಆತ್ಮನಿಗೆ ದುಃಖ ಆಗುತ್ತೆ. ಯಾರೆಲ್ಲ ಅನ್ಯ ಭಾಷೆ ವರನ ಹೊಂದ್ಕೊಂಡು ಅನ್ಯ ಭಾಷೆನ ಮಾತನಾಡದೆ ಇರ್ತಾರೋ ಅವರಲ್ಲಿ ಪರಿಶುದ್ಧಾತ್ಮನು ದುಃಖಿಸುವವನಾಗಿರ್ತಾನೆ. ಹಾಗಾಗಿ ಕಡೆಯ ಕಾಲದಲ್ಲಿ ಪ್ರತಿಯೊಬ್ಬರು ಅನ್ಯ ಭಾಷೆ ಮಾತನಾಡೋದ್ರ ಮುಖಾಂತರ ಅವರವರ ಶರೀರವನ್ನ, ಅವರ ಪ್ರಾಣವನ್ನ, ಅವರ ಆತ್ಮವನ್ನ ಜೋಪಾನವಾಗಿ ಕ್ರಿಸ್ತನ ಬರುವಿಕೆಗೆ ಕಾದುಕೊಳ್ಳುವುದಕ್ಕಾಗಿ ದೇವರು ಅನ್ಯ ಭಾಷೆಯನ್ನ ಕೊಟ್ಟಿದ್ದಾನೆ. ಪಾಪವು ಬೆಂಕಿಯಲ್ಲಿ ಸುಟ್ಟು ನಾಶವಾಗುವಂತದಾಗಿದೆ. ಓ ಪರಲೋಕದ ಬೆಂಕಿ ದೇವರು ನಮ್ಮ ಮೇಲೆ ಹಾಕುವುದಕ್ಕಾಗಿನೇ ಈ ಕಡೆಯ ಕಾಲದಲ್ಲಿ ಎಲ್ಲರೂ ಅನ್ಯ ಭಾಷೆ ಮಾತನಾಡಿ ಅಂತ ಹೇಳ್ತಾರೆ. ಯಾರೆಲ್ಲ ಅನ್ಯ ಭಾಷೆಗಳನ್ನ ಮಾತಾಡ್ತಾರೋ ಅವರು ಪರಿಶುದ್ಧಾತ್ಮನಿಂದ ತುಂಬಲ್ಪಟ್ಟು ಅವರಲ್ಲಿ ಉಜ್ಜೀವನ ಬರುತ್ತೆ. ಅನ್ಯ ಭಾಷೆ ಮಾತನಾಡುವಾಗ ಅವರಲ್ಲಿ ಉಜ್ಜೀವನ ಬರುತ್ತೆ. ಸಭೆ ಮಾತನಾಡುವಾಗ ಸಭೆಗೆ ಉಜ್ಜೀವನ ಬರುತ್ತೆ. ಈ ಬೆಂಕಿ ನಮ್ಮ ರಾಜ್ಯದ, ನಮ್ಮ ಪಟ್ಟಣದ, ನಮ್ಮ ಗ್ರಾಮದ, ತಾಲೂಕುಗಳಲ್ಲಿರುವಂತಹ ಎಲ್ಲಾ ಸಭೆಗಳಿಗೆ, ಪ್ರತಿಯೊಂದು ಸಭೆಯು ಪ್ರತಿಯೊಬ್ಬನು ದೇವ ಭಕ್ತನು ಯೇಸು ಸ್ವಾಮಿಯನ್ನ ನಂಬಿ ದಿ ಮುಳುಗಿ ದೀಕ್ಷಾಸ್ನಾನ ಹೊಂದಿ ಅನ್ಯ ಭಾಷೆಯ ಅಗ್ನಿಯ ಅಭಿಷೇಕವನ್ನ ಹೊಂದ್ಕೊಂಡು ಓ ದೇವರ ವಾಕ್ಯವನ್ನ ಹೆಚ್ಚಾಗಿ ಓದುತ್ತಾ ಆ ಮಾ ಅನ್ಯ ಭಾಷೆ ಮಾತನಾಡುವಂತ ಪ್ರತಿಯೊಬ್ಬನು ಪರಿಶುದ್ಧಾತ್ಮನ ಅಗ್ನಿಯಿಂದ ತುಂಬಲ್ಪಟ್ಟು ಅವನು ಅವನಲ್ಲಿ ಉಜ್ಜೀವನ ಬರುತ್ತೆ. ಆ ಉಜ್ಜೀವನ ಅವನ ಸಭೆಗೆ ಬರುತ್ತೆ. ಸಭೆ ಮಾತನಾಡುವಾಗ ಸಭೆಯಲ್ಲಿ ಉಜ್ಜೀವನ ಬರುತ್ತೆ. ಆ ಸಭೆಯಿಂದ ನಾಲ್ಕು ದಿಕ್ಕಲ್ಲಿರುವಂತ ಎಲ್ಲಾ ಸಭೆಗಳಿಗೆ ಅದು ಹಾಗೆ ಹತ್ತಿಕೊಳ್ಳುತ್ತೆ. ಎಲ್ಲಾ ಸಭೆಗಳು ಅನ್ಯ ಭಾಷೆಯನ್ನ ಕಡೆ ದಿನದಲ್ಲಿ ಮಾತನಾಡುವಾಗ ಆ ಎಲ್ಲರ ಸಭೆಗಳು ಶುದ್ಧ ಕನ್ನಿಕೆಯ ಹಾಗೆ ಮಾರ್ಪಡುತ್ತೆ. ಸುಕ್ಕು ಕಳಂಕವಿಲ್ಲದ ಸಭೆಯಾಗಿ ಓ ಮಾರ್ಪಟ್ಟು ಕರ್ತನ ಬರುವಿಕೆಗೆ ಎಲ್ಲಾ ಸಭೆಗಳು ಎತ್ತಲ್ಪಡುವಂತದ್ದಾಗಿದೆ. ದೇವರಿಗೆ ಸ್ತೋತ್ರ. ಎಲ್ಲರ ಮೇಲೆ ಈ ಕಡೆಯ ಕಾಲದ ಅಭಿಷೇಕ, ಅಗ್ನಿ ಅಭಿಷೇಕ ಸುರಿಸಲ್ಪಡಲಿ. ನಾನು ಭೂಮಿ ಮೇಲೆ ಸಮಾಧಾನ ಹುಟ್ಟಿಸೋದಕ್ಕೆ ಬಂದಿಲ್ಲ, ನಾನು ಬೆಂಕಿಯನ್ನ ಹಾಕೋದಕ್ಕೆ ಬಂದಿದ್ದೇನೆ. ಸ್ತೋತ್ರ. ಆ ಬೆಂಕಿ ಈ ಕಡೆಯ ಕಾಲದಲ್ಲಿ ಎರಡನೆಯ ಸ್ಥಾನವಾಗಿರುವಂತ ಓ ಆ ಬೆಂಕಿ ಎಲ್ಲಾ ಸಭೆಗಳ ಮೇಲೆ, ಎಲ್ಲಾ ದೇವ ಸೇವಕರುಗಳ ಮೇಲೆ, ಎಲ್ಲಾ ದೇವಜನಗಳ ಮೇಲೆ ಸುರಿಸಲ್ಪಡಲಿ. ಎಲ್ಲರೂ ಬೆಂಕಿಯಿಂದ ಆವರಿಸಲ್ಪಡಲಿ. ದೇವರು ಈ ರೀತಿ ಹೇಳ್ತಾನೆ, ನನ್ನ ಸೇವಕರುಗಳನ್ನ ನಾನು ಅಗ್ನಿಯ ಜ್ವಾಲೆಯಾಗಿ ತೆಗೆದು ಉಪಯೋಗಿಸ್ತೇನೆ. ಈ ಕಡೆಯ ಕಾಲದಲ್ಲಿ ಎಲ್ಲಾ ಸೇವಕರುಗಳು, ಎಲ್ಲಾ ದೇವಜನಗಳು, ಎಲ್ಲಾ ಸಭೆಗಳು ಅಗ್ನಿಯ ಜ್ವಾಲೆಯಾಗಿ ಉಪಯೋಗಿಸಲ್ಪಡಲಿ, ಅತಿ ಉರಿಯಲಿ ಎಂದು ನಾವು ಪ್ರಾರ್ಥಿಸ್ತೇನೆ. ಆ ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ. ನಮ್ಮೆಲ್ಲರನ್ನ ಪರಿಶುದ್ಧಾತ್ಮನಿಂದ ಅಭಿಷೇಕಿಸಿದಕ್ಕಾಗಿ ಸ್ತೋತ್ರ. ದೇವರಿಗೆ ಸ್ತೋತ್ರ. ಯೇಸಪ್ಪ, ನಿನ್ನ ಮಹಿಮೆಗಾಗಿ ಸ್ತೋತ್ರ ಸ್ವಾಮಿ. ಈ ಕಡೆಯ ಕಾಲದಲ್ಲಿ ಅಪ್ಪ ಇದ್ದೇವೆ, ಅದಕ್ಕಾಗಿ ಸ್ತೋತ್ರ. Praise the Lord. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಈ ಒಂದು ವಿಡಿಯೋವನ್ನ ನೋಡುವಂತ, ಈ ಒಂದು ಯೂಟ್ಯೂಬ್ ಚಾನೆಲ್ ಅನ್ನ ನೋಡುವಂತ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ರಿಗೂ ಶೇರ್ ಮಾಡಿ. ಈ ವಾಕ್ಯವನ್ನ ಕೇಳುವಂತ ಪ್ರತಿಯೊಬ್ಬನಲ್ಲೂ, ಈ ವಾಕ್ಯ ಕೇಳುವಂತ ಸಭೆಯ ಸೇವಕ ಯಾರೇ ಆದ್ರೂ ಅವರಲ್ಲಿ ಉಜ್ಜೀವನ ಬಂದು ಬೆಂಕಿಯ ಜ್ವಾಲೆಯಾಗಿ ಕಡೆಯ ದಿನದಲ್ಲಿ ಅವರು ದಹಿಸುವವರಾಗಿರ್ತಾರೆ. ಅನೇಕ ಆತ್ಮಗಳನ್ನು ಆದಾಯ ಮಾಡುವವರಾಗಿರ್ತಾರೆ. ಅವರವರ ಸಭೆಗಳನ್ನ ಪರಿಶುದ್ಧ ಕನ್ನಿಕೆಯ ಹಲಲಿಯ ಕನ್ನಿಕೆಯ ರೂಪದಲ್ಲಿ ಕಾದುಕೊಳ್ಳುವವರಾಗಿರ್ತಾರೆ. ದೇವರ ಸ್ತೋತ್ರ. ಇದನ್ನ ಎಲ್ರಿಗೂ ಶೇರ್ ಮಾಡಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಈ ರಾ ಈ ದೇವರ ವಾಕ್ಯವು ಎಲ್ಲರಿಗೂ ಹೋಗಬೇಕು, ಎಲ್ಲರೂ ಆಶೀರ್ವದಿಸಲ್ಪಡಬೇಕು. ಈ ವಾಕ್ಯವನ್ನ ಕೇಳುವಂತ ಪ್ರತಿಯೊಬ್ಬರು ಆಶೀರ್ವದಿಸಲ್ಪಡುವವರಾಗಿದ್ದಾರೆ. ದೇವರಿಗೆ ಸ್ತೋತ್ರ. ಯೇಸು ನಾಮದಲ್ಲಿ ಪ್ರಾರ್ಥಿಸ್ತೇನೆ. ಎಲ್ಲ ಆಶೀರ್ವಾದವನ್ನ ನಾವೆಲ್ಲರೂ ದೇವರೇ ಕೇಳುವಂತ, ನೋಡುವಂತ ನಾವೆಲ್ಲರೂ ನಾವು ಕೇಳಿ ಪಡ್ಕೊಳ್ತೇವೆ. ಜೀವುಳ್ಳ ಪರಿಶುದ್ಧ ತಂದೆಯೇ, ಆಮೆನ್, ಆಮೆನ್, ಆಮೆನ್. Praise the Lord. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಿ.